ಹ್ಮ್ ಇದು ಮಾಡ್ಲೇನಿದು ಯಾವ ಚಂದದ ಇದ್ರಾಗ? ಏ ನಾನಿಲ್ಲಕ್ಕ, ಎದ್ರ ಸೀರೆ ಇಟ್ಕೊಂಡು ಏನೋ ಯೋಚನೆ ಮಾಡ್ಕೋತ ಕೂತಿದಿಲ್ಲ, ಏನು ಸೀರೆ ಯಾಕೆ ಇಟ್ಕೊಂಡು ಕೂತಿದಿಲ್ಲಿ? ಹೊಸವ ಏನು? ಬರ್ರ ಗಿರ್ಜಿ ಪಾರಕ್ಕ, ಊಟ ಆಯ್ತು? ಹ್ಞೂ ನೋಡವ, ಊಟ ಆಯ್ತು. ರೊಟ್ಟಿ ಮತ್ತು ಸಬ್ಸಿ ಪಲ್ಯ ಮಾಡಿದೆವು, ಉಂಡಿಕೆ ಬಂದೆವು ನೋಡುವ. ನೀ ಏನೋ ಮಾಡ್ಕೋತ ಕೂತಿದ್ದಲ್ಲ? ಇವು ಸೀರೆ ನೋಡ್ಲತ್ತೀನಿ ಯವ್ವ, ಎರಡ್ರನಾಗ ಯಾವ ಚಂದದ ಆತ. ಆಕಿ ಕಲ್ಲಿ ಮಗಳು ಒಂದು ದೊಡ್ಡ ಪೋರ್ ದೊಡ್ಡಕ್ಕಾಗ್ಯದತ್ತೆವ್ವ, ಅದಕ್ಕೆ ನಾಳೆಗೆ ಕುಂದರ್ಸ್ತಾಳತ್ತ. ಅದಕ್ಕೆ ಯಾವ ಚಂದದ ಯಾವ್ದು ಮಾಡಬೇಕು ಅಂತ ನೋಡೋಗತ್ತೀನಿ, ನೋಡ್ಕೋತ ಕೂತಿದ್ದೆ. ಆಟಾಡ್ಗೆ ನೀವು ಬಂದಿರ ನೋಡು. ಹೊಯ್ದೇನು ಇವ ಎಡ್ ತಾಟಕ್ಕಿತ್ತಲ್ಲ ಯವ್ವ ಪೋರಿ ನೋಡೋಕ, ಎಡ್ ಜಲ್ದಿ ದೊಡ್ಡ ಆಗ್ಯಾವಲ್ಲ ಪೊರಗಳು, ಭಾಳ ಜಲ್ದಿ ಬೆಳಿತಾವ, ಗೊತ್ತೇ ಆಗಲ್ಲ. ಹ್ಞೂ ಯವ್ವ, ನನಗೆ ಹೇಳ ನಾಳೆಗೆ ಬಾ ಆತ, ನಾನು ಹೋಗ್ಬೇಕು ನೋಡಮ್ಮ. ನಾನು ಒಂದು ಸೀರೆ ಮನೆಯಂದೇ ಹಾಕ್ತೀನಿ, ನಾನು ಯಾವ್ದಾರ ಒಂದು ಮನ್ಯಾಗಿದ್ದದೆ ನೋಡಿ ಮಾಡ್ತಾ, ಮತ್ತೇನು ಮಾಡ್ತಿ? ಮನೆಯಂದೇ ಹಾಕೋದು ಮತ್ತೇನು ಮಾಡೋದು? ಇವು ಬಿ ಅಡ್ಡು ಮನ್ಯಾನವೇ ಯವ್ವ, ಅದಕ್ಕೆ ಮತ್ತು ನಾಳೆ ಗಡಬಡ್ನಾಗ ಆಗಲ್ಲತ್ತ, ಈಗ ಯಾವ್ದು ಒಯ್ಬೇಕು ಅಂತ ನೋಡಿ ತೆಗೆದು ಇಡ್ಲತ್ತೀನಿ. ಯಾವ ಚಂದ ಅದಾರ ಇವು ಎಡ್ರನಾಗ? ಹ್ಞೂ ಎಡ್ಡು ಚಲೋನೇ ಇವ ನೋಡು. ಮತ್ತೆ ನೀ ನೀ ಯಾವ್ದು ಮಾಡ್ತಿ ಯಾವ್ದಿಲ್ಲ ನೋಡ್ಕೆ ಮಾಡಿ, ಯಾವ್ದು ಚಲೋ ಅನಿಸ್ತದ ನಿನಗೆ ನೋಡು. ನೀ ನೋಡ್ ನೋಡಮ್ ಪಾರಕ್ಕ, ನಿನಗೆ ಯಾವ್ದು ಚಂದ ಅನಿಸ್ತದೆ ಎಡ್ರನ್ಯಾಗ? ಎಡ್ರನ್ಯಾಗ ಯಾವ್ದು ಮಾಡಂತಿ? ಹ್ಞೂ ಒಗಿರ್ ಜಿಳದಂಗೆ ಎಡ್ಡು ಚಲೋನೇ ಇವ ನೋಡ್, ಮತ್ತೆ ಯಾವ್ದು ಮಾಡ್ತೀನಿ ನೋಡ್ಕೆ ಚಲೋ ಇದ್ದದ್ ಮಾಡುವ. ಕ್ಯಾ ಕರ್ರೆಗೆ ಅಮ್ಮ, ಖಾನಾ ಖಾಯ? ಹ್ಞೂ ಊಟ ಆಗ್ಯದ ನೋಡುವ, ನಿಂದು ಬಾಯಲ್ಲಿ ಕುಡ್ವ ಮ್ಯಾಗ. ಎಲ್ಲಾರ್ದಕ್ಕೆ ಸೇರ್ಕೊಂಡು ಏನು ಮಾಡ್ತಿದ್ದೀರಾ ನೀವು? ಯವ್ವ, ಕಲ್ಲಿ ಮಗಳು ದೊಡ್ಡಕ್ಕಾಗಿಲ್ಲೇನು, ಅದಕ್ಕೆ ಸೀರೆ ಯಾವ್ದು ಮಾಡಬೇಕು ಅಂತ ನೋಡ್ಕೋತ ಕೂತಿದ. ಅಟ್ಟಟಿಗೆ ಗಿರ್ಜಿ ಪಾರಕ್ ಬಂದರು, ಮತ್ತು ನೀನು ಬಂದೆ ನೋಡು. ಹ್ಞೂ ಜಿ ಅಮ್ಮ, ನಂಗೂ ಹೇಳಿದ್ದಾರೆ ಕಲ್ಲಂದು ಅಕ್ಕ, ನಾಳೆ ಅವ್ರದ್ದು ಮನೆಗೆ ಫಂಕ್ಷನ್ಗೆ ಇದೆ, ನಂದಕ್ಕೆ ಬಿ ಬಾ ಅಂತ ಹೇಳಿದ್ದಾರೆ. ಪಾತಿ ಮತ್ತು ನಿನಗ ಹೇಳಂತಿ ಕಲ್ಲಿ, ನೀ ಏನು ತಗೋತಿ? ಸೀರೆ ತಗೋತಿ, ಏನು ತಗೋತಿ, ಏನು ರೊಕ್ಕ ಮಾಡ್ತಿ, ಏನು ಮಾಡ್ತೀನಿ? ಅರೇ ನಮ್ದಕ್ಕೆ ಬಿ ನಾನು ಅದೇ ಯೋಚನೆಗೆ ಮಾಡ್ತಾ ಇದ್ದೀನಿ ಏನು ಮಾಡಬೇಕು ಅಂತ. ನಮ್ದಕ್ಕೆ ಮನೆಗೆ ಬಿ ಸಾಡಿಗೆ ಇದೆ, ಏಕ್ ಸಾಡಿಗೆ ಮೇ ಬಿ ಅದೇ ಮಾಡ್ತೀನಿ, ಮತ್ತೇನು. ಯವ್ವ ಆಕಿ ಕಾಲು ಹೇಳ ನೋಡು, ಆಕಿ ನನ್ನ ಮಗಳದು ಫಂಕ್ಷನ್ ಮಾಡಿದಾಗ ಒಳ್ಳೆ ಸೀರೆ ಅಂತ ತಂದೇಳಿ ಗೊತ್ತದ, ಬಾಗಿಲು ಪಡ್ದ ಆಗಿತ್ತು ಅಂತ ಸೀರೆ ತಂದೇಳವ. ಅದಕ್ಕೆ ನಾನು ನೋಡ್ತೀನಿ ಆ ಕಡೆ, ನಮ್ಮ ಮನ್ಯಾಗಿದ್ದು ಜರ ಚಂದೇವ, ಅಲ್ಲೇ ಎಲ್ಲರೇ ದುಕಾನಕ್ಕೆ ಹೋಗಿ ಒಂದು ಶಂಬರ್ ದೇಡ್ ಸಾವಿರ ರೂಪಾಯಿ ತಂದು ಮಾಡ್ತೀನಿ ಆ ಕಡೆ, ನಾ ಚಲೋ ಮಾಡಲ್ಲಿವ ಆಕಿ ಬುಳಾವಾಗ. ಏ ಅವ್ವ, ಅದ್ರ ಮಾರ್ಯಾಗ ಮಣ್ಣು, ಅದು ಯಾವ ದಿನ ಯಾರಿಗೆ ಚಂದಂದು ಉಡ್ಸದೆ ಅವ್ವ. ತಾನೇ ಚುಡ್ದಾರ್ ಉಟ್ಕೊಂಡು ಟಿಂಗ್ ಟಾಂಗ್ ಟಿಂಗ್ ಟಾಂಗ್ ಅಂತ ಓಡ್ಯಾಡ್ತದ, ಮತ್ತು ಪಾರ್ಲರ್ಗೆ ಹೋಗಿ ಮೋತಿ ತಿಕ್ಕಿಸ್ಕೊಂಡ್ ಬರ್ತದೆವ್ವ. ಊರು ಪ್ಯಾಸನ್ ಗೇಡಿ ಅದೇನು ಮಂದಿ ಚಲೋ ಸೀರೆ ಮಾಡ್ತದ, ತಾನೇ ಒಂದಿನ ಮೈಗೆ ಸೀರೆ ಹಚ್ಚಲ್ಲ ಅರ್ಬಿ ಹಚ್ಚಲ್ಲ. ಈಗ ನೋಡಿ ಬೇಕಿದ್ದಾರ ನಾಳೆ ಈ ಫಂಕ್ಷನ್ದಾಗ ಭೀ ಅವೇ ಭಗವಾ ಅಂತ ಚುಡ್ದಾರ್ ಹಾಕೊಂಡು ನಿಂದಿರ್ಲಿಲ್ಲ ಅಂದ್ರೆ ಕೇಳಕಿ ಬೋಳಿ. ಹೊಯ್ದೆವ್ವ, ಅದ್ರದೊಂದು ಕೋಡಿ ಪದ್ಧತ ಕಡಿ, ಏನು ಸೀರೆ ಯಾವನೋ ಏನು ಇಲ್ಲೋ ಮನ್ಯಾಗ ಯಾರಿಗೆ ಗೊತ್ತ, ಯಾವಾಗ ನೋಡಿದಾಗ ಅದೊಂದು ಭಗವಾ ಅಂತ ಸಿಗಿಸ್ಕೊಂಡೇ ಕುಂದಿರ್ತಾವ. ಸೀರೆ ಉಟ್ಕೋಬೇಕೆ ಕಲ್ಲವ ತನನೇ ಅಂದ್ರೆ, ಯವ್ವ ಬ್ಯಾಡವ್ವ ನನಗೆ ಸೀರೆ ಅವಘಡ ಆತದ, ಇವೇ ಚಂದವ ಅಂತ ತಿರುಗಿ ಮಗಳೇ ದೊಡ್ಡಕ್ಕಾದಳವ, ಇನ್ನ ಆಕಿನ ಪ್ಯಾಸನ್ ಬಿಡಲ್ಲ ಒಡಕಿ. ಯವ್ವ ಇನ್ನ ಬರ್ತಾ ಬರ್ತಾ ಸಣ್ಣಕ್ಕೆ ಆಗ್ಬೇಕಂತ ಆಕಿ. ಆಕಿನೇನು ತಂದಿದ್ದೀವಿ ಊರು ಹಡಬಿಟ್ಟಿದ್ದು, ಭಾಳ ಸೋಂಗದ ಆಕಿಂದು, ಈ ಕಾಡಿನ ಸೋಂಗಿಲ್ಲ ಆಕಿಂದು. ಆಕಿನ ಗಂಡ ದುಡ್ದದೆಲ್ಲ ಬರೇ ಪಾರ್ಲರ್ಕ ಆಕಿನ ಬಗವಾಕುಳಿಗೆ ಅದಕ್ಕೆ ಇಡ್ತಾವಡಕಿ, ಮತ್ತೆ ಅದಕ್ಕಿಲ್ಲ ಮತ್ತೆ ಅದಕ್ಕಿಲ್ಲ.
ಅರೆ, ನಾಳೆ ಫಂಕ್ಷನ್ದಕ್ಕೆ ಬಿ ಬಹುತ್ ಜೋರಿಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ ಅವರು. ಏವ್ವ, ಆಕಿನ ಗಂಡ ದುಡ್ದು ದುಡ್ದೆ ಸಾಯದ್ದ ಬಾ. ಅದೇನು ಆಕೆ ಏನದು ಕುಜ್ಜುಳ ಆಗ್ಬಿಡಲ್ಲ. ಅದು ದುಡಿಯೋದು, ರೊಕ್ಕ ತಂದು ಈಕಿನ ಕೈಯಾಗ ಕೊಡೋದು, ಈಕಿ ಮಜಾ ಉಡಾಸ್ಕೋ ತಿರುಗಾಡೋದು. ಎಟ್ಟು ಹತ್ತದಟ್ಟು ಮಾಡಲ್ವ ಈಕಿ? ಎಲ್ಲರದಾಗ ಊರ್ದೆ ಖರ್ಚು ಮಾಡಕ್ಕೆ ನಿಂದಿರ್ತಾಳೆ ಯವ್ವ ಆಕಿ. ಆಕಿನ ಸೊಟ ಮಾರಿ ತೊಗೊಂಡಿ. ಇವ್ವ ಬಿಡುವ ಗಿರ್ಜಿ, ನೀ ಅಟ್ಟೆ ಶಂಬರ್ ರೂಪಾಯಿ ಸೀರೆ ತಂದು ಮಾಡ್ತೀನಿ ಅಂದ್ರೆ ನಾ ಯಾಕೆ ಚಲೋದು ಮಾಡ್ಕೋಲಿ? ನಮ್ಮ ಮನ್ಯಾಗನು ಚಲೋ ಸೀರೆನೇ ಇವ ಇವ ತಾಯಿ ಕಡೆ. ನಾ ನಾನು ಅಂಥದೇ. ನೀ ಹೋಗಳ ಕರಿ ನನಗೆ, ನಾನು ಒಂದು ಶಂಬರ್ ರೂಪಾಯಿ ಸೀರೆನೇ ತೊಗೋತೀನಿ ಆ ಕಡೆ. ಮ- ನನಗೆ ಚಲೋ ತಂದಿಲ್ಲಕಿ ಬೋಳಿ, ಆಕಿಗೆ ಯಾಕೆ ನಾ ಚಂದ ಅಂತರ್ಲಿ? ಅರೇ, ನಿಮ್ದಕ್ಕೆ ಎಲ್ಲ ಶಂಬರ್ ರೂಪಾಯಿಗೆ ಸೀರೆ ತಂದು ಮಾಡಿದ್ರೆ ನಮ್ದಕ್ಕೆ ಬಿ ನೀವು ಹೋಗುವಾಗ ಕರೀರಿ, ನಾವು ಶಂಬರ್ ರೂಪಾಯಿಗೆ ಸೀರೆಗೆ ತಂದು ಮಾಡ್ತಾವು. ಯವ್ವ, ನಂದು ಎರಡ್ರನ್ನ ಯಾವ ಚಲೋ ಅದ ನೋಡತ್ ಕರೆದ್ರ ನಿಮ್ಮದು ನೀವೇ ಮಾತಾಡ್ಕೋದು ಗೊತ್ತಿರಲ್ಲ. ನಿಮ್ಮದು ನಿಮ್ಮದು ನಿಮಗೆ ಹತ್ತದವ, ಏನು ಮಾಡತ್? ನಾ ಯಾವ್ದು ಮಾಡ್ಲಿದ್ರಾಗ ನೋಡ್ರಿ ಜರ, ಯಾವ ಚಂದದ ಹೇಳ್ರಿ. ಅತ್ತಿಯವರ, ಎರಡ್ರನ್ನ ನನಗೊಂದು ಸೀರೆ ಕೊಡ್ರಿ, ನನಗೆ ಉಟ್ಕೋಕೊಂದು ಹೊಸ ಸೀರೆ ಬೇಕಾಗ್ಯದ. ತಗೋ ಅಂದ್ರೆ ಬಿ ತೊಳಲಾಗಿರಪ್ಪ ನೀವು. ಅದಕ್ಕೆ ಚಲೋ ಅವ ಎರಡು ಸೀರೆ, ಅದ್ರಾಗ ನನಗೆ ಒಂದು ಕೊಡ್ರಲ್ಲ, ನಾ ಒಂದು ಉಟ್ಕೋತೀನಿ. ಅದಕ್ಕೆ ಒಂದು ಆಯರಿ ಮಾಡ್ರಿ, ಒಂದು ನನಗೆ ಕೊಡ್ರಲ್ಲ. ಈಗ ನೀಲಕ್ಕ, ಇದ್ರಾಗ ಇದು ಚಂದ ಅದ ನೋಡು. ಈಗ ಇದು ಬೇಕಿದ್ರೆ ನಿನ್ ಸಸಿ ಕೊಡು. ಈಗ ಇದು ಜರ ಅದ್ರಕ್ಕಿಂತ ಇದನ್ನು ಚಂದ ಇದ ಅಂದ್ರೆ ಅದ್ರಕ್ಕಿಂತ ಜರ ಇದು ಅದ. ಬೇಕಿದ್ರೆ ಇದು ಆ ಕಲ್ಲಿ ಮಗಳಿಗೆ ಮಾಡು. ಇದು ಚಂದ ನೋಡಿ, ಇದು ನಿನ್ ಸಸಿ ಕೊಡು. ಈಗ ಇದು ಇದು ತಗೋತೇನ್ ಮಾಡ್ತೀನಿ ನೋಡ್ ನೋಡಮ್ ಹೆಂಗದ. ಇದು ತಗೋತಂದ್ರೆ ಹೇಳ ಮತ್ತ, ಇದೇ ತಗೋ. ಅತ್ತಿಯವರ, ಇದು ಚಂದ ಅದ ರೀ, ನಂಗೆ ಇದು ಇಷ್ಟ ಆಗ್ಯದ, ನನಗೆ ಇದು ಕೊಡ್ರಲ್ಲ. ಅದಕ್ಕೆ ಇದು ಬೇಕಿದ್ರ ಕಲ್ಲ ಹಾಕ್ರ ಮಗಳಿಗೆ ಮಾಡ್ರಿ. ಇದು ಚಂದ ಅದ ರೀ. ಇನ್ನು ಅತ್ತಿಯವರ, ಇಲ್ಲಿ ನೋಡ್ರಿ, ಬಾರ್ಡ್ರ್ ರೇಟ್ ಚಂದ ಅದ. ಇದು ನಂಗೆ ಭಾಳ ಇಷ್ಟ ಆಗ್ಯದ, ಇದು ನನಗೆ ಕೊಡ್ರಿ ಅತ್ತಿಯವರ. ಅತ್ತಿಯವರ, ಪ್ಲೀಸ್ ರೀ, ಇದು ನಂಗೆ ಕೊಡ್ರಿ. ಹ್ಮ್ ಇದು ನಿನಗೆ ಇಷ್ಟ ಆಗ್ಯದ, ಇದು ಚಂದ ಅದ, ಇರ್ಲಾಕ. ಇದು ಚಂದ ಇದ್ದದು ನೀ ತಗೋ, ಇದು ನಿನಗೆ ಇಷ್ಟ ಆಗದ್ ನೀ ತಗೋ, ಇದು ಚಂದ ಇದ್ದದು ನಾ ತಗೋತೀನಿ. ಆಯ್ತಲ್ಲ ಮತ್ತೆ, ಎರಡು ಇರ್ಲಾಕ್ ಬಿಡು, ಇಲ್ಲೇ ನಂಬಲ್ಲಿ ತಗೋವ. ಹಿಡಿ, ಎರಡು ಒಯ್ದಿ ಮನ್ಯಾಗಿಡು ಇವು. ಒಂದ್ ನಿನಗ ಒಂದ್ ನನಗಾತದ, ಒಯ್ದು ಮನ್ಯಾಗಿಡು. Thanks ರೀ ಅತ್ತಿಯವರ, thanks. ಯವ್ವ, ಹೊಸ ಸೀರೆ. ನೀಲಕ್ಕ, ಎರಡು ಸೀರೆ ನೀನೇ ಇಟ್ಕೊಂಡಿ, ಈಗ ಮತ್ತೆ ಕಲ್ಲಿ ಮಗಳಿಗೆ ಏನು ಮಾಡ್ತಿ? ಯವ್ವ, ನೀವೆಲ್ಲ ಶಂ ಶಂಬರ್ ರೂಪಾಯಿ ಸೀರೆ ಮಾಡ್ಲತ್ತೀರಿ, ನಾ ಯಾಕೆ ಚಲೋದ್ ಮಾಡ್ಲಿ? ನಾನು ಒಂದು, ನೀವು ಹೋಗಳ ಕರೀರಿ, ನಾನು ಒಂದು ಶಂಬರ್ ರೂಪಾಯಿ ಕೊಟ್ಟು ತರ್ತಾ ನಿಮ್ಮ ಗುಡನೆ. ಮತ್ತು ನಾ ಎಲ್ಲಿ ತರ್ಲಿವ ಚಲೋದು? ಇರ್ಲಾಕ್ ಬಿಡು ಯವ್ವ ಕಡೆ. ಅದ್ರ ಮೋತಿಗೆ ಏನು ಚಲೋ ತರ್ತಿ? ಅದೇನು ಉಟ್ಕೊಂಡು ಅಟಿ ಏರೋದು, ಬಗವ ಸಿಗಿಸ್ಕೊಂಡೆ ಕುಂದಿರ್ತದೆ ಯಾವಾಗ ನೋಡಿದಾಗ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ.